ಬಾಹ್ಯಾಕಾಶ ಲೋಕದಲ್ಲಿ ಭಾರತ ಮತ್ತೊಂದು ಇತಿಹಾಸವನ್ನ ಸೃಷ್ಟಿಸಿದ್ದು, ಭಾರತೀಯ ಗಗನಯಾತ್ರಿ ಶುಭಾಂಶು ಶುಕ್ಲಾ ಅವರ ನೇತೃತ್ವದ ತಂಡ ಎಲ್ಲರೂ ಹೆಮ್ಮೆ ಪಡುವಂತಹ ಸಾಧನೆ ಮಾಡಿದೆ. ಹೌದು, ನೂರ ನಲವತ್ತು ಕೋಟಿ ಭಾರತೀಯರ ಹಾರೈಕೆ, ಪ್ರಾರ್ಥನೆ ಫಲಿಸಿದೆ. ಬಾಹ್ಯಾಕಾಶಕ್ಕೆ ಹಾರಿದ್ದ ಶುಭಾಂಶು ಶುಕ್ಲಾ ಅವರ ನೇತೃತ್ವದ ತಂಡ ಯಶಸ್ವಿಯಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ತಲುಪಿದೆ. ಸತತ ಇಪ್ಪತ್ತೆಂಟು ಗಂಟೆಗೂ ಹೆಚ್ಚು ಸಮಯದ ಯಶಸ್ವಿ ಹಾರಾಟದ ನಂತರ
ನಿನ್ನೆ ಸಂಜೆ ನಾಲ್ಕು ಹತ್ತರ ಸುಮಾರಿಗೆ
ಐಎಸ್ಎಸ್ ಅನ್ನ ಯಶಸ್ವಿಯಾಗಿ ತಲುಪಿದೆ. ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ನಾಸಾ ನೇತೃತ್ವದ ಆಕ್ಸಿಯಂ ಫೋರ್ ಮಿಷನ್ ಉಡಾವಣೆಯಾಗಿತ್ತು. ಆಕ್ಸಿಯಂ ಫೋರ್ ಮಿಷನ್ ಫ್ಲೋರಿಡಾದಲ್ಲಿರುವ ನಾಸಾ ಸಂಸ್ಥೆಯ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆ ಮಾಡಲ್ಪಟ್ಟಿತ್ತು. ಆಕ್ಸಿಯಂ ಫೋರ್ ಮಿಷನ್ ಮಹತ್ವದ ಸಂಶೋಧನೆಗಳು ಸೇರಿದಂತೆ ಮನುಷ್ಯರು ಭವಿಷ್ಯದಲ್ಲಿ ಬಾಹ್ಯಾಕಾಶದಲ್ಲಿ ಬದುಕುವಂತೆ ಮಾಡಲು ವೈಜ್ಞಾನಿಕ ತನಿಖೆಯನ್ನು ನಡೆಸಲಿದೆ. ಇನ್ನು ಯಶಸ್ವಿಯಾಗಿ ಐಎಸ್ಎಸ್ ಅನ್ನ ತಲುಪ್ತಾ ಇದ್ದಂತೆ ಬಾಹ್ಯಾಕಾಶದಿಂದ ನೇರವಾಗಿ ಕರೆಯಲ್ಲಿ ಮಾತನಾಡಿದ ಶುಭಾಂಶು ಶುಕ್ಲಾ ಅವರು ಪ್ರಯಾಣದ ಕ್ಷಣವನ್ನ ಆನಂದಿಸುತ್ತಿದ್ದಾರೆ. ಶುಭಾಂಶು ಮತ್ತು ಅವರ ತಂಡ ಮಾತನಾಡಿದ ತುಣುಕನ್ನ ಸ್ಪೇಸ್ ಎಕ್ಸ್ ತನ್ನ ಅಧಿಕೃತ ಖಾತೆಯಲ್ಲೂ ಹಂಚಿಕೊಂಡಿದೆ. ಹದಿನೈದು ನಿಮಿಷಗಳ ಕಾಲ ಶುಭಾಂಶು ಶುಕ್ಲಾ ಅವರು ಮಾತನಾಡಿದ್ದು, ಎಲ್ಲರಿಗೂ ನಮಸ್ಕಾರ, ನನ್ನ ಸಹ ಗಗನಯಾತ್ರಿಗಳೊಂದಿಗೆ ಇಲ್ಲಿಗೆ ಬಂದಿರುವುದು ಅತೀವ ಸಂತೋಷವನ್ನು ಉಂಟು ಮಾಡಿದೆ ಎಂದಿದ್ದಾರೆ. ಇದೊಂದು ಅತ್ಯಂತ ಅದ್ಭುತ ಪ್ರಯಾಣ. ನಾನು ಉಡಾವಣಾ ಪ್ಯಾಡ್ನಲ್ಲಿರುವ ಕ್ಯಾಪ್ಸೂಲ್ನಲ್ಲಿ ಕುಳಿತಾಗ ನನ್ನ ಮನಸ್ಸಿನಲ್ಲಿದ್ದ ಒಂದೇ ಒಂದು ಆಲೋಚನೆ, ಹೋಗೋಣ ಅಷ್ಟೇ ಅನ್ನೋದು. ಇದು ಉತ್ತಮ ಪ್ರಯಾಣ. ಇನ್ನು ನಾನು ಮಗುವಿನಂತೆ ಪ್ರತಿಯೊಂದನ್ನು ಕಲಿಯುತ್ತಿದ್ದೇನೆ. ನಾನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಾಧ್ಯವಾದಷ್ಟು ಸಮಯವನ್ನು ಕಳೆಯುತ್ತೇನೆ. ನನ್ನ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾನು ಎದುರು ನೋಡುತ್ತಿದ್ದೇನೆ ಅಂತ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರಕ್ಕೆ ತಲುಪಿದ ನಂತರದಲ್ಲಿ ಶುಭಾಂಶು ಅವರು ಮಾತನಾಡಿದ್ದಾರೆ. ಇನ್ನು ಈ ನಾಲ್ವರು ಗಗನಯಾತ್ರಿಗಳು ಹದಿನಾಲ್ಕು ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಅರವತ್ತು ವೈಜ್ಞಾನಿಕ ಪ್ರಯೋಗಗಳನ್ನು ನಡೆಸಲಿದ್ದಾರೆ. ಪ್ರಮುಖವಾಗಿ ಬಾಹ್ಯಾಕಾಶದ ಗುರುತ್ವಾಕರ್ಷಣೆ, ಲೈಫ್, ಬಯೋಲಾಜಿಕಲ್, ಭೂಮಿ ವೀಕ್ಷಣೆ, ಮೆಟೀರಿಯಲ್ ಸೈನ್ಸ್ ಬಗ್ಗೆ ಅಧ್ಯಯನ ಮತ್ತು ಸಂಶೋಧನೆಯನ್ನ ಮಾಡಲಿದ್ದಾರೆ.